ಅರಿಹಂತ ಪರಮೇಷ್ಠಿಗಳು ಕೂಡ ಯಾರು? ಚೋರರು. ಅದಂಗ್ರಿ ಭಗವಂತರು ಚೋರಿ ಮಾಡ್ತಾರೇನಂತ ಅವ್ರ ಮತ್ನೆ ಭಗವಂತರು ಚೋರಿ ಮಾಡ್ತಾ ಇದ್ದಾರೆ. ವಸ್ತುವನ್ನ ಹೇಳದೆ ಕೇಳದೆ ಸ್ವೀಕಾರ ಮಾಡುವುದೇ ಚೋರಿ. ಕೊಟ್ಟಾಗ ತೆಗೆದುಕೊಳ್ಳುವುದು ಇದು ನಿರ್ದೋಷ ವ್ರತ ಪಾಲನೆ. ಅಂಡ್ ಡೇಟ್ ಬರ್ಕೊಂಡು ಬಾಂಡ್ ಬರ್ಕೊಂಡು ತಗೋಬೇಕಲ್ಲ, 2 ದಿನ ಕೊಡ್ತೀರಿ ಅದಕ್ಕಂತ ಹೇಳಿದ್ದಾರೆ. ಯಾವ್ದು ಎಲ್ಲಿ ಆದರೂ ಕೂಡ ಚಾತುರ್ಮಾಸ ಮಾಡುವಾಗ ಆ ಕ್ಷೇತ್ರದ ಮಾಲೀಕರಿಗೆ ಕೇಳಿ, ಆ ಊರಿನ ಮಾಲೀಕರಿಗೆ ಕೇಳಿ ಪರ್ಮಿಷನ್ ತಗೊಂಡು ಅನುಮತಿ ತಗೊಂಡು ಚಾತುರ್ಮಾಸ ಸ್ಥಾಪನೆಯನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗೆ ಮಾಡ್ಲಿಕ್ಕೆ ನಡೀತದೆ? ಪರ್ಮಿಷನ್ ತಗೋಬೇಕು. ವಸ್ತು ಯಾರ್ದಿದೆ ಅದು, ಅವರ ಪರ್ಮಿಷನ್ ಬೇಕು. ಸಾಮಾಜಿಕ ವಸ್ತು ಸಾಮಾಜಿಕ, ವ್ಯಕ್ತಿಗತ ವಸ್ತು ವ್ಯಕ್ತಿಗತ. ವ್ಯಕ್ತಿಗತ ವಸ್ತುವನ್ನ ಪ್ರಾಪ್ತ ಮಾಡಿಕೊಳ್ತಾ ಇದ್ದೀವಿ ಅಂತಂದ್ರೂ ಪರ್ಮಿಷನ್ ಬೇಕು. ಸಾಮಾಜಿಕ ವಸ್ತು ಇದೆ ಅಂತಂದ್ರೆ ಅದಕ್ಕೂ ಒಂದು ಪರ್ಮಿಷನ್ ಬೇಕು. ಸ್ಥಾಪನಾ ದಿವಸ ನಾವು ಇಲ್ಲಿ ಮಾಡಬೇಕೇನು ಅಂತ ಕೇಳೇ ಮಾಡ್ತೀವಿ. ಯಾಕೆ ಕೇಳದೆ ಮಾಡಿದ್ರೆ, ಪರ್ಮಿಷನ್ ತಗೊಳ್ಳದೆ ಮಾಡಿದ್ರೆ ಅಚೌರ್ಯ ಮಹಾವ್ರತದಲ್ಲಿ ದೋಷ ಬರುತ್ತದೆ. ಇನ್ನು ಕೆಲವೊಬ್ಬರು ಕೊಡ್ಲಿಕ್ಕೆ ತಯಾರಿದ್ದಾರೆ, ಕೆಲವೊಬ್ಬರು ಕೊಡ್ಲಿಕ್ಕೆ ತಯಾರಿಲ್ಲ. ಒಂದು ಗ್ರೂಪ್ ಹೀಗಿದೆ, ಕೊಡ್ಲಿಕ್ಕೆ ತಯಾರಿದೆ. ಇನ್ನೊಂದು ಗ್ರೂಪ್ ಹೀಗಿದೆ, ಕೊಡ್ಲಿಕ್ಕೆ ತಯಾರಿಲ್ಲ. ವಸ್ತು ಕಂಬೈಂಡ್ ಇದೆ. ಆವಾಗ ಏನ್ ಮಾಡ್ಬೇಕು ಮುನಿಗಳು?
ಬಿಟ್ಟು ಬಿಡಬೇಕು. ಕಮ್ಮಿ ಮೈಂಡ್ ಇದೆ ಅಂತ, ಕಮ್ಮಿ ಮೈಂಡ್ ಇದೆ ಅಂತ
ಮುನಿಗಳು ಆವಾಗ ಏನ್ ಮಾಡಬೇಕು?
ಮೈಂಡೇ ಕಮ್ಮಿ ಇದೆ.
ಉತ್ತಮ ಸಂಯಮವನ್ನು ಪಾಲನೆ ಮಾಡೋದಿದೆ. ಉತ್ತಮ ಸಂಯಮದಲ್ಲಿ ಚಾರಿತ್ರವೇ ಉತ್ತಮ ಸಂಯಮ. ಪಂಚ ಮಹಾವ್ರತಗಳಲ್ಲಿ ಅಚೌರ್ಯ ಮಹಾವ್ರತ ಇದು ಪ್ರಧಾನವಾದದ್ದು. ಕೊಡದೇ ಇರತಕ್ಕಂಥ ವಸ್ತುವನ್ನು ತೆಗೆದುಕೊಳ್ಳುವುದು ಚೋರಿ. ಆಮೇಲೆ ಏನ್ ಮಾಡಬೇಕು? ಅಲ್ಲಿ ನಿಲ್ಲೋದಿಲ್ಲ, ಇದೇ ಉತ್ತಮ. ಅಲ್ಲಿ ನಿಲ್ಲೋದಿಲ್ಲ, ಇದು ಉತ್ತಮ. ನಿಲ್ಲುವಂತ ಪ್ರಸಂಗ ಇತ್ತು ಅಂತಂದ್ರೆ ಏನ್ ಮಾಡಬೇಕು?
ನಿಲ್ಲುವಂಥದ್ದೇ ಪ್ರಸಂಗ ಬಂತು ಅಂತಂದ್ರೆ ಆವಾಗ ಏನ್ ಮಾಡಬೇಕು? ಅವರೆಲ್ಲರೂ ಒಗ್ಗಟ್ಟಾಗಿ ಬಂದ್ರೆ ಮಾತೇ ಇಲ್ಲ. ಒಗ್ಗಟ್ಟಾಗಲಿಲ್ಲ ಅಂತಂದ್ರೆ ಏನ್ ಮಾಡಬೇಕು? ಒಂದು ಪಕ್ಷ ಸ್ಥಾನ ಕೊಡ್ತಾ ಇದೆ, ಇನ್ನೊಂದು ಪಕ್ಷ ವಿರೋಧ ಮಾಡ್ತಾ ಇದೆ. ಅವಾಗ ಅವ್ರು ಏನ್ ಮಾಡಬೇಕು? ಏನ್ ಮಾಡಬಾರ್ದು, ಮೋಕ್ಷಕ್ಕೆ ಹೋಗ್ಬಿಡ್ಬೇಕು ಡೈರೆಕ್ಟ್. ಇಲ್ಲಿ ಜಾಗ ಇಲ್ಲ, ಈ ಭೂಮಿ ಮೇಲೆ ಸ್ಥಳವನ್ನು ಕೊಡ್ತಕ್ಕಂಥವ್ರು ಯಾರೂ ಇಲ್ಲ, ಎಲ್ಲಿಯೂ ನಮಗೆ ಜಾಗ ಸಿಗುಲ್ಲ ಅಂತ ಹೇಳ್ಬಿಟ್ಟು ಓಂ ನಮ ಸಿದ್ಧೆಗೆ ಮೋಕ್ಷಕ್ಕೆ ಹೋಗ್ಬಿಡ್ಬೇಕು. ಮೋಕ್ಷ ಆಗೋದಿದ್ರೆ ಮೋಕ್ಷಕ್ಕೂ ಹೋಗ್ಬೋದು, ಆದ್ರೆ ಎಲ್ಲಾದ್ರೂ ಇರಬೇಕಲ್ಲ, ಎಲ್ಲಿ ಆದ್ರೂ ಇರಲೇಬೇಕು. ಆಮೇಲೆ ಎಲ್ಲ ಕಡೆಗಳಲ್ಲಿ ಅದೇ ಒಂದು ಪರಿಸ್ಥಿತಿ ಇತ್ತು ಅಂತಂದ್ರೆ ಎಲ್ಲಿ ಹೋಗ್ಬೇಕು? ಎಲ್ಲಿಯಾದ್ರೂ ಇರಲೇಬೇಕಲ್ಲ. ಎಲ್ಲಾ ಕಡೆಗಳಲ್ಲಿ ಅದೇ ಪರಿಸ್ಥಿತಿ ಇತ್ತು ಅಂದ್ರೆ ಏನ್ ಮಾಡಬೇಕು? ದೊಡ್ಡ ಪ್ರಶ್ನೆ. ಹಾ, ಜಾಗ ಸಿಗುವಂಥದ್ದಿತ್ತು ಅಂತಂದ್ರೆ ಜಾಗವನ್ನು ಹುಡುಕಬೇಕು. ಜಾಗ ಸಿಗುವಂತಹ ಸಂದರ್ಭ ಇತ್ತು ಅಂತಂದ್ರೆ ಹುಡುಕ್ಯಾಡಿ ನೋಡಬೇಕು. ಒಂದು ಮತದಲ್ಲಿ ಪರ್ಮಿಷನ್ ಸಿಕ್ತು ಅಂತಂದ್ರೆ ಬಹಳ ಒಳ್ಳೆಯದು. ಅಂಥ ಜಾಗವನ್ನು ಹುಡುಕಿ ನೋಡಬೇಕು. ವ್ರತಗಳ ರಕ್ಷಣೆಗಾಗಿ ಇದನ್ನು ಮಾಡಲೇಬೇಕು. ಅಚೌರ್ಯ ಮಹಾವ್ರತದ ರಕ್ಷಣೆಗಾಗಿ ಇದನ್ನು ಮಾಡಲೇಬೇಕು. ಸಾಧ್ಯವೇ ಇಲ್ಲ ಅಂತನ್ನುವಾಗ ಕಾಲಾಯ ತಸ್ಮೈ ನಮಃ ಅಂತನ್ಬೇಕು. ಸ್ವಲ್ಪ ದೋಷ ಬರುತ್ತೆ, ಅದನ್ನು ಸ್ವೀಕಾರ ಮಾಡಬೇಕು. ಅರ್ಹಂತ ಪರಮಿಷ್ಠಿಗಳು ಯಾವ ತರ ಸ್ವೀಕಾರ ಮಾಡ್ತಾ ಇದ್ದಾರಲ್ಲ, 13ನೇ ಗುಣಸ್ಥಾನದಲ್ಲಿ ಆಯು ಕರ್ಮ ಪೂರ್ಣ ಆಗುವ ತನಕ ಇರಲೇಬೇಕಲ್ಲ, ಇರಲೇಬೇಕು. ಆದರೆ ಈ ಯೋಗ ಇದನ್ನು ನಾವು ನೈಸರ್ಗಿಕವಾಗಿ ಪಡ್ಕೊಂಡಿದ್ದೇವೆ. ಇದು ತನ್ನ ನಿಸರ್ಗದ ಕಾರ್ಯವನ್ನು ಬಿಡಲ್ಲ. ಈ ಯೋಗ ಪ್ರವೃತ್ತಿ ಆಯು ಮುಗಿಯುವ ತನಕ ಇದ್ದೇ ಇರುವುದು. ಅದಕ್ಕಾಗಿ ಕಾಯಾಯ ತಸ್ಮೈ ನಮಃ, ಕಾಲಾಯ ತಸ್ಮೈ ನಮಃ, ಆಯುಕರ್ಮಾಯ ತಸ್ಮೈ ನಮಃ. ಎಲ್ಲಿ ತನಕ ಆಯುಕರ್ಮ ಇದೆ, ಎಲ್ಲಿ ತನಕ ಶರೀರ ಇದೆ, ಎಲ್ಲಿ ತನಕ ಯೋಗ ಇದೆ, ಅದರ ಶರಣ, ಅದು ಕ್ಷಮ್ಯ.
ಪರಿಹಾರ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ಅದು ಕ್ಷಮ್ಯವಾಗಿರುತ್ತೆ. ಅಪರಿಹಾರ್ಯ ಪರಿಸ್ಥಿತಿಯಲ್ಲಿ ಅದು ಕ್ಷಮ್ಯ. ದೋಷ ಬಂದೇ ಬರ್ತದೆ, ಆದರೆ ಅದು ಕ್ಷಮ್ಯ ಇದೆ ಅಪರಿಹಾರ್ಯ ಪರಿಸ್ಥಿತಿಯಲ್ಲಿ. ಪರಿಹಾರ್ಯ ಪರಿಸ್ಥಿತಿಯಲ್ಲಿ ನಾವು ಅದನ್ನ ತ್ಯಾಗ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಸಾಧ್ಯದ್ರೆ ತ್ಯಾಗ ಮಾಡುವಂಥ ಸಾಧ್ಯದ್ರೆ ತ್ಯಾಗ ಮಾಡಬೇಕು. ಸಾಧ್ಯವೇ ಇಲ್ಲ ಅಂತನ್ನುವಾಗ ಆಂಶಿಕ ದೋಷ ವ್ರತಗಳಲ್ಲಿ ಬರುವುದು ಸ್ವಾಭಾವಿಕ, ಅದನ್ನು ಸ್ವೀಕಾರ ಮಾಡಲೇಬೇಕು. ಹುಡುಕ್ತಾ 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 ಹೋಗಬೇಕು. ಜಂಬೂದ್ವೀಪದಲ್ಲಿ ಎಲ್ಲಿಯೂ ಸಿಗಲಿಲ್ಲ ಅಂತಂದ್ರೆ, ಭರತಕ್ಷೇತ್ರದಲ್ಲಿ ಎಲ್ಲಿಯೂ ಸಿಗಲಿಲ್ಲ ಅಂತಂದ್ರೆ, ಸಿಗದಿದ್ರು ನಾವು ಏನ್ ಮಾಡಬೇಕು? ಜಾಗ ಹುಡುಕ್ತಾ ಹುಡುಕ್ತಾ ಹೋಗ್ಬೇಕು. ಸಿಕ್ತು ಸಿಕ್ತು, ಇಲ್ಲಾಂದ್ರೆ ಅಪರಿಹಾರ್ಯಾಯ ನಮಃ, ಅಪರಿಹಾರ್ಯಾಯ ನಮಃ. ನಮ್ಗೆ ಯಾರಿದ್ದಾರೆ? ನಾವು ಅನಾಥ, ಎಲ್ಲಿ ಹೋಗ್ಬೇಕು? ಮುನಿಗಳು ಅಂತಂದ್ರೆ ಮುನಿಗಳಷ್ಟು ಇರುವಂತಹ ಅನಾಥರು ಏನು ಜಗತ್ತಿನಲ್ಲಿ ಯಾರೂ ಇಲ್ಲ. ಅನಾಥರಿದ್ದಾರೆ, ಯಾರೂ ಇಲ್ಲ ಅವರಿಗೆ. ನೀವು ನಾಥರು, ನಿಮ್ಗೆ ಯಾರಾದರೂ ನಾಥರು ಸಿಕ್ಕೇ ಸಿಗ್ತಾರೆ. ನಾಥರನ್ನು ಮಾಡ್ಕೋತೀರಿ ಅಂದಮೇಲೆ ನಾಥರು ಸಿಗೋರೇ ಅಲ್ಲ. ನೀವು ನಾಥರನ್ನು ಮಾಡ್ಕೊಳ್ತೀರಿ, ನಾವು ನಾಥರನ್ನು ಮಾಡಿಕೊಳ್ಳಲ್ಲ. ಯಾಕೆ? ಯಾವುದು ಆಸೆ ಅಪೇಕ್ಷೆ ಜಗತ್ತಿನ ವಸ್ತುಗಳ ಮೇಲೆ ಇಲ್ಲ ಅಂದ ಮೇಲೆ ನಮಗೆ ನಾಥರು ಇಲ್ಲ ಮತ್ತು ವಸ್ತುವಿನ ನಾಥನೂ ಇಲ್ಲ, ಎರಡೂ ಇಲ್ಲ ನಮಗೆ. ವಸ್ತುವಿನ ನಾಥ ಬರಲ್ಲ ನಮಗೆ, ಯಾವುದೂ ವಸ್ತುವಿನ ನಾಥ ಬರಲ್ಲ, ತ್ಯಾಗ ಮಾಡಿರುತ್ತೆ. ಉತ್ತಮ ಸಂಯಮ. ಉತ್ತಮ ಸಂಯಮ ಅಂತಂದ್ರೆ ಎರಡು ಪ್ರಕಾರದ್ದು. ಒಂದು ಇಂದ್ರಿಯ ಸಂಯಮ, ಇನ್ನೊಂದು ಪ್ರಾಣಿ ಸಂಯಮ. ಇಂದ್ರಿಯ ಸಂಯಮ, ಪ್ರಾಣಿ ಸಂಯಮ ಇವೆ ಎರಡು ಮುನಿಗಳ ಬದುಕಿನಲ್ಲಿ ಇವೆ ಅಂತಂದ್ರೆ ಅಲ್ಲಿ ಉತ್ತಮ ಸಂಯಮ ಇದೆ. ಎಲ್ಲಿ ಇಂದ್ರಿಯ ಸಂಯಮವಿದೆಯೋ ಅಲ್ಲಿಯೇ ಪ್ರಾಣಿ ಸಂಯಮ ಇದೆ. ಎಲ್ಲಿ ಪ್ರಾಣಿ ಸಂಯಮ ಇದೆಯೋ ಅಲ್ಲಿ ಇಂದ್ರಿಯ ಸಂಯಮ ಇದೆ.
ಆದರೆ ಆ ಸಂಯಮಕ್ಕೆ ಎರಡು ಪಕ್ಷ ಇದೆ, ಒಂದು ಬಾಹ್ಯ ಪಕ್ಷ, ಇನ್ನೊಂದು ಅಭ್ಯಂತರ ಪಕ್ಷ. ಅಭ್ಯಂತರ ಪಕ್ಷಕ್ಕೆ ಭಾವ ಸಂಯಮ, ಬಹಿರಂಗ ಪಕ್ಷಕ್ಕೆ ವ್ಯವಹಾರ ಸಂಯಮ ಅಂತ ಹೇಳಿದರು. ಈ ಎರಡೂ ಪಕ್ಷ ಎಲ್ಲಿದೆ ಅಲ್ಲಿ ಉತ್ತಮ ಸಂಯಮ ಇದೆ. ವ್ಯವಹಾರ ಪಕ್ಷ, ಭಾವ ಪಕ್ಷ, ಬಾಹ್ಯ ಪಕ್ಷ, ಭಾವ ಪಕ್ಷ, ದ್ರವ್ಯ ಪಕ್ಷ, ಭಾವ ಪಕ್ಷ. ಅದಕ್ಕೆ ವ್ಯವಹಾರ ಅನ್ಬೇಡ್ರಿ. ದ್ರವ್ಯ ಪಕ್ಷ, ಭಾವ ಪಕ್ಷ ಎಲ್ಲಿದೆ ಅಲ್ಲಿ ವ್ಯವಹಾರ ಪಕ್ಷ ಇದೆ. ಮತ್ತು ವ್ಯವಹಾರ ಪಕ್ಷ ಎಲ್ಲಿದೆ ಅಲ್ಲಿ ನಿಶ್ಚಯ ಪಕ್ಷಕ್ಕೆ ಹೋಗುವಂತಹ ಅವಕಾಶ ಇದೆ, ದಾರಿ ಇದೆ, ಮಾರ್ಗ ಇದೆ. ವ್ಯವಹಾರ ಪಕ್ಷ ಅಂದರೆ ಎರಡರಿಂದ ಉತ್ಪನ್ನ ಆಗಿರೋದು, ದ್ರವ್ಯ ಚಾರಿತ್ರ, ಭಾವಚಾರಿತ್ರ. ಎರಡರಿಂದ ವ್ಯವಹಾರ ಆಗುತ್ತೆ, ಒಂದರಿಂದ ಆಗೋಲ್ಲ. ದ್ರವ್ಯ ಚಾರಿತ್ರ ಒಂದೇ ಇದೆ ಅಂತನ್ನುವಾಗ ವ್ಯವಹಾರ ಇದೆಯೇನು ಅಲ್ಲಿ? ಇಲ್ಲ, ಅಲ್ಲಿ ವ್ಯವಹಾರ ಇಲ್ಲ. ವ್ಯವಹಾರ ಅಂದರೆ ಎರಡರಿಂದ ಉತ್ಪನ್ನವಾಗಿರ್ತಕ್ಕಂಥದ್ದು, ಭಾವ ಸಂಯಮದಿಂದ, ದ್ರವ್ಯ ಸಂಯಮದಿಂದ. ಇನ್ನು ದ್ರವ್ಯ ಸಂಯಮದಲ್ಲಿ ಎರಡು ಪಕ್ಷ ಇದೆ, ಒಂದು ಪ್ರಾಣಿ ಸಂಯಮ, ಒಂದು ಇಂದ್ರಿಯ ಸಂಯಮ. ಪ್ರಾಣಿ ಸಂಯಮ ಅಂದರೆ ಜೀವಿಗಳನ್ನು ರಕ್ಷಿಸುವುದು, ಇಂದ್ರಿಯ ಸಂಯಮ ಅಂದರೆ ಇಂದ್ರಿಯ ವಿಷಯಗಳನ್ನ ಸಂಪೂರ್ಣ ತ್ಯಾಗ ಮಾಡಿ ಇರುವುದು. ಇದು ದ್ರವ್ಯ ಪಕ್ಷದ ಸಂಯಮ. ಇನ್ನು ಭಾವ ಸಂಯಮ ಅಂತಂದ್ರೆ ಅದು ವ್ಯವಹಾರ ಪಕ್ಷದ ಒಂದು ಪಾಯೆ, ಕೆಳಪಾಯೆ. ಅದರಲ್ಲಿ ವೈಶಿಷ್ಟ್ಯ ಏನು ಅಂತಂದ್ರೆ, ಇಂದ್ರಿಯ ವಿಷಯಗಳನ್ನು ತ್ಯಾಗ ಮಾಡುವುದರಿಂದ ಇಂದ್ರಿಯ ಸಂಯಮ ಯಾವುದು ಬಂದಿದೆಯೋ ಆ ಇಂದ್ರಿಯ ಸಂಯಮವನ್ನ ಪಾಲನೆ ಮಾಡಲಿಕ್ಕೆ ಕಷಾಯಗಳನ್ನು ಗೆದ್ದಿದ್ದಾನೆ. ಕಷಾಯರಹಿತ ಪರಿಣಾಮ, ಇಂದ್ರಿಯ ವಿಷಯಗಳಲ್ಲಿ ಕಷಾಯರಹಿತ ಪರಿಣಾಮಗಳಿಂದ ಇರುವುದು, ಕಷಾಯರಹಿತ ಪರಿಣಾಮಗಳಿಂದ ಇರುವುದು ಇದು ಭಾವಸಂಯಮ.
ಇದು ಭಾವ ಸಂಯಮ. ಕೇವಲ ಇಂದ್ರಿಯ ವಿಷಯಗಳನ್ನು ತ್ಯಾಗ ಮಾಡುವುದು ಇದು ದ್ರವ್ಯ ಸಂಯಮ. ಆದರೆ ಆ ದ್ರವ್ಯ ಸಂಯಮದ ಜೊತೆಯಲ್ಲಿ ಕಷಾಯಗಳನ್ನು ಜಯಿಸಿಕೊಂಡು, ಸಂಪೂರ್ಣ ಸರ್ವಘಾತಿ ಕಷಾಯಗಳನ್ನು ಜಯಿಸಿಕೊಂಡು ವಿಷಯಗಳ ಆಸೆಯನ್ನು ಬಿಟ್ಟಿರುವುದು ಇದು ಭಾವ ಸಂಯಮ. ಆಮೇಲೆ ಪ್ರಾಣಿಗಳನ್ನು ರಕ್ಷಣೆ ಮಾಡುವುದು ಇದು ಕೂಡ ದ್ರವ್ಯ ಸಂಯಮ. ಆ ದ್ರವ್ಯ ಸಂಯಮಕ್ಕೆ ವ್ಯವಹಾರ ಅನ್ನುವಂತಹ ಹೆಸರು ಬರಬೇಕು ಅಂತಂದ್ರೆ ಭಾವ ಸಂಯಮನೂ ಕೂಡ ಒಳಗಡೆಗೆ ಬೇಕು. ನಾವು ಸರ್ವಘಾತಿ ಎಲ್ಲ ಕಷಾಯಗಳನ್ನು ಉಪಶಮನ ಮಾಡಿಯೋ ಕ್ಷಯೋಪಶಮ ಮಾಡಿಕೊಂಡು ಕೂತ್ಕೊಳ್ಳಿ.
Hindi or
ಸ್ಥಾವರ ಕಾಯಿಕ ಜೀವಿಗಳ ಸಂಪೂರ್ಣ ರಕ್ಷಣೆಯನ್ನು ಮಾಡುವುದು ಮತ್ತು ತ್ರಸಕಾಯಿಕ ಜೀವಿಗಳ ರಕ್ಷಣೆಯನ್ನು ಮಾಡುವುದು, ಷಟ್ಕಾಯಿಕ ಜೀವಿಗಳ ರಕ್ಷಣೆ, ಇದು ದ್ರವ್ಯ ಸಂಯಮ. ಈ ದ್ರವ್ಯ ಸಂಯಮದ ಜೊತೆಗೆ ಭಾವ ಸಂಯಮ ಇತ್ತು ಅಂತಂದ್ರೆ ವ್ಯವಹಾರ ಸಂಯಮ ಇದೆ, ಇಲ್ಲಂತಂದ್ರೆ ಅದು ವ್ಯವಹಾರ ಸಂಯಮ ಅಲ್ಲ. ಆಮೇಲೆ ಪ್ರಾಣಿ ಸಂಯಮವನ್ನ ಪಾಲನೆ ಮಾಡುವಂತಹ ಮುನಿಗಳಿಗೆ ಭಾವ ಸಂಯಮನೂ ಇರಬೇಕು ಅಂತಂದ್ರೆ ಕಷಾಯಗಳ ಅಭಾವ ಆಗಿರಲೇಬೇಕು. ಒಂದು ಮಿಥ್ಯಾತ್ವ ಮತ್ತು ಸರ್ವಘಾತಿ ಕಷಾಯಗಳ ಅಭಾವ, ಉದಯಾಭಾವ ಇದ್ದಾಗ, ಇವುಗಳ ಕ್ಷಯೋಪಶಮ ಇದ್ದಾಗ ಅನ್ನಿ ಎಲ್ಲ ಒಂದೇ. ಇವುಗಳ ಕ್ಷಯೋಪಶಮ ಅಥವಾ ಉದಯಾಭಾವ ಇದ್ದಾಗ ಭಾವ ಸಂಯಮ ಇರುತ್ತೆ. ಆ ಪ್ರಾಣಿ ಸಂಯಮದ ಭಾವ ಸಂಯಮ ಯಾವುದು ಅಂತಂದ್ರೆ ಘಾತಿ ಕರ್ಮಗಳ ಅಭಾವದಿಂದ ಉಂಟಾಗುವಂತಹ ಗುಣಸ್ಥಾನ ಆರನೆಯದು. ಆ ಆರನೇ ಗುಣಸ್ಥಾನದ ಭಾವಗಳೊಂದಿಗೆ ಪ್ರಾಣಿಗಳನ್ನು ರಕ್ಷಣೆ ಮಾಡ್ತಾ ಇದ್ದೇವೆ ಅಂತಂದ್ರೆ ಅಲ್ಲಿ ವ್ಯವಹಾರ ಸಂಯಮ ಇದೆ, ಅಲ್ಲಿ ವ್ಯವಹಾರ ಸಂಯಮ ಇದೆ. ಇಲ್ಲ ಅಂತಂದ್ರೆ ಅದು ಕೇವಲ ದ್ರವ್ಯ ಸಂಯಮ ಇದೆ. ಒಂದನೇ ಗುಣಸ್ಥಾನದಲ್ಲಿ ಇರತಕ್ಕಂತಹ ಮುನಿಗಳು ಕೂಡ ಈ ದ್ರವ್ಯ ಸಂಯಮವನ್ನು ಧಾರಣೆ ಮಾಡಿ ಭಾವ ಸಂಯಮವನ್ನು ಧಾರಣೆ ಮಾಡದೆ, ಕರ್ಮಗಳ ಉಪಶಮನಾದಿ ಕಾರ್ಯಗಳನ್ನು ಮಾಡದೆ ಜೀವಿಗಳನ್ನು ರಕ್ಷಿಸಲಿಕ್ಕೆ ಸಾಧ್ಯತೆ ಇದೆಯೋ ಅಥವಾ ಇಲ್ಲ? ಇದೆ. ಜೀವಿಗಳನ್ನು ರಕ್ಷಣೆ ಮಾಡಬಹುದು, ಆದರೆ ಅದು ವ್ಯವಹಾರ ಸಂಯಮದ ಹೆಸರನ್ನು ಪಡೆಯಬಹುದೇನೂ ಇಲ್ಲ. ಯಾಕೆಂದರೆ ಭಾವ ಸಂಯಮ ಅದರ ಜೊತೆಯಲ್ಲಿ ಇಲ್ಲ.
ಎಲ್ಲಿ ವ್ಯವಹಾರ ಸಂಯಮ ಇದೆಯೋ ಅಲ್ಲಿ ನಿಶ್ಚಯ ಸಂಯಮ ಬರಬಹುದು. ಬರ್ತದೆ ಅಂತ ಏನು ಗ್ಯಾರಂಟಿ ಇಲ್ಲ, ಬರಬಹುದು. ಆದರೆ ನಿಶ್ಚಯ ಸಂಯಮ ಬರಬೇಕು ಅಂತಂದ್ರೆ ವ್ಯವಹಾರ ಸಂಯಮ ಇರಲೇಬೇಕು. ವ್ಯವಹಾರ ಸಂಯಮ ಇರಬೇಕು ಅಂತಂದ್ರೆ ಎರಡು ಸಂಯಮಗಳು, ಬಾಹ್ಯ ದ್ರವ್ಯ ಸಂಯಮ ಮತ್ತು ಭಾವ ಸಂಯಮ ಎರಡೂ ಇರಬೇಕು. ಇದರೊಳಗೆ ಒಂದಿದೆ ಅಂತಂದ್ರೆ ಅದು ಅಸಂಯಮ, ಅದು ಸಂಯಮ ಅಲ್ಲ, ಅದು ಅಸಂಯಮ. ಭಾವ ಸಂಯಮರಹಿತ ದ್ರವ್ಯ ಸಂಯಮ ಅಸಂಯಮವೆಂದೇ ಹೇಳಲ್ಪಟ್ಟಿದೆ ಅರ್ಹಂತರ ಮತದಲ್ಲಿ. ಕೇವಲ ದ್ರವ್ಯ ಸಂಯಮಕ್ಕೆ ನಿಜವಾದ ಸಂಯಮ ಅಥವಾ ವ್ಯವಹಾರ ಸಂಯಮ ಅಂತ ಹೇಳೋದಾದರೆ, ಅನ್ಯ ಮತದಲ್ಲೂ ಕೂಡ ದಿಗಂಬರರಾಗುವಾಗ ಯಾವುದೇ ಲೌಕಿಕ ಭೌತಿಕ ಆಶೆ ಅಪೇಕ್ಷೆಗಳನ್ನು ಇಟ್ಟುಕೊಂಡು ಇಂದ್ರಿಯ ವಿಷಯಗಳನ್ನು ಬಿಟ್ಟು ಪ್ರಾಣಿಗಳನ್ನು ರಕ್ಷಣೆ ಮಾಡುವಂತಹ ಆ ಒಂದು ದಿಗಂಬರ ಅವಸ್ಥೆಗೆ ನಿಜವಾದ ದಿಗಂಬರ ಅವಸ್ಥೆ ಅಂತ ಹೇಳಬೇಕಾಗಿತ್ತಲ್ಲ, ಹೇಳೋಲ್ಲ. ಅರ್ಹಂತ ಮತದಲ್ಲಿಯೇ ಎಡೆದು ದ್ರವ್ಯ ಸಂಯಮದೊಂದಿಗೆ ಜೀವಿಸುವಂತಹ ಮುನಿಗಳಿಗೆ ಅಸಂಯಮಿ ಮುನಿ ಅಂತ ಹೇಳಿದರು. ಅಸಂಜದಂ ನ ವಂದೇ ವಚ್ಚ ವಿಹೀನೋ ವಿಸೋನ ವಂದಿಚ ದೋನ್ನಿವಿ ಹೋಂತಿ ಸಮಾನ ಏಗೋವಿನ ಸಂಜದೋ ಹೋದಿ. ಈ ತರ ಉಪದೇಶ ಮಾಡಿದ್ದಾರೆ ಅರ್ಹಂತ ಭಗವಂತರು. ಬಹಳ ಬಾರೀಕ, ಒಂದ್ ಸ್ವಲ್ಪನೂ ಎಲ್ಲಿ ಸಡಲ್ ಬಿಡೋಲ್ಲ, ಸ್ವಲ್ಪ ಜಾಗಿಲ್ಲ, ತಪ್ಪನ್ನಲಿಕ್ಕೆ ಸ್ವಲ್ಪ ಜಾಗಿಲ್ಲ, ತಪ್ಪನ್ನು ಹುಡುಕಲಿಕ್ಕೆ ಸ್ವಲ್ಪವೂ ಸ್ಥಾನವಿಲ್ಲ. ಅರ್ಹಂತ ಮತದಲ್ಲಿ ತಪ್ಪುಗಳನ್ನು ಹುಡ್ಕೊಳ್ಳೋದು ಬಹಳ ಕಷ್ಟ. ತಪ್ಪುಗಳನ್ನು ಹುಡುಕಿಕೊಳ್ಳುವಂಥವರೇ ತಪ್ಪ ಅಂತ ಅನಿಸಿಕೊಳ್ಳುವುದೇ ವಿನಃ ಅರ್ಹಂತ ಮತದಲ್ಲಿ ಯಾವುದಾದ್ರೂ ಒಂದು ತಪ್ಪನ್ನು ಹುಡುಕಿ ತೋರಿಸುವುದು ಬಹಳ ಕಷ್ಟ ಇದೆ. ನೀವು ಎಲ್ಲಿ ಎಂತಹ ಕ್ವಶನ್ ಮಾಡಿದರೂ ಕೂಡ ಅದಕ್ಕೊಂದು ಉತ್ತರ ಇದೆ, ತಪ್ಪು ಇಲ್ಲವೇ ಇಲ್ಲ. ತುಪ್ಪಿನಲ್ಲಿ ಎಲ್ಲಾದರೂ ಒಂದು ಹನಿ ಹಾಲು ಉಳಿದಿತ್ತಂದ್ರೆ ಹಿಂಗ ತಿಳ್ಕೊಂಡು ತುಪ್ಪಿನಲ್ಲಿ ಹಾಲನ್ನು ಹುಡುಕ್ಲಿಕ್ಕೆ ಒಂದ್ ಸ್ವಲ್ಪ ಒಂದು ಅಂಶ ಎಲ್ಲಿಯಾದ್ರೂ ಉಳಿದಿದ್ರೆ ಹುಡುಕಿ ನೋಡೋನು ತೆಗಿನು ಅಂತ ಹೋಗಿದ್ದೀರಿ, ಸಿಕ್ಕೋತು. ಅರ್ಹಂತರ ವಾಣಿ ಅಂತಂದ್ರೆ ಅದು ತುಪ್ಪಿದ್ದ ಹಾಗೆ, ತುಪ್ಪಿದ್ದ ಹಾಗೆ. ಅದು ತಿಪ್ಪೆಲ್ಲ, ತುಪ್ಪ. ತುಪ್ಪ ಅದು ಉಪ್ಪು ಅಲ್ಲ, ತುಪ್ಪ. ತುಪ್ಪಲ್ಲ, ತಿಪ್ಪೆಲ್ಲ, ಉಪ್ಪಲ್ಲ, ತಿಪ್ಪೆಲ್ಲ, ಅದು ತುಪ್ಪ. ಮತ್ ಜಂತುಪ್ಪ ಅಲ್ಲ.
ಅದು ನಿಜವಾದ ತುಪ್ಪ, ದೇಶಿ ಆಕಳ ತುಪ್ಪ, ಜರ್ಸಿ ಆಕಳದು ಅಲ್ಲ, ಎಮ್ಮೆದು ಅಲ್ಲ, ದೇಶಿ ಆಕಳ ತುಪ್ಪ. ಅದನ್ನು ಸೇವಿಸಿದರೆ ಶರೀರದಲ್ಲಿ ಆತ್ಮನಲ್ಲಿ ಬಲ ಉತ್ಪನ್ನ ಆಗುತ್ತೆ, ಶರೀರದ ರೋಗಗಳೆಲ್ಲ ದೂರ ಆಗ್ತವೆ. ಅಂಥ ವಸ್ತು. ಸರಿಯಾಗಿ 5 ಗಂಟೆ ಆಯಿತು, ಪ್ರವಚನ ಕಾಲ ಮುಗಿಯಿತು. 1.5 ಗಂಟೆಯ ಪ್ರವಚನ ಕೇಳಿದ್ರಿ, ಉತ್ತಮ ಸಂಯಮದ ಪ್ರವಚನವನ್ನು ಕೇಳಿದಿರ. ಈ ಉತ್ತಮ ಸಂಯಮ ಬದುಕಿಗೆ ಬರಲಿ ಅನ್ನತಕ್ಕಂಥ ಅಪೇಕ್ಷೆ ಇಟ್ಕೊಳ್ಳಿ. 6ನೇ ಗುಣಸ್ಥಾನದಲ್ಲಿ ಇದು ಬರ್ತದೆ. 5ನೇ ಗುಣಸ್ಥಾನದಲ್ಲಿ ನೀವು ಆಂಶಿಕವಾಗಿ ಪ್ರಾಪ್ತ ಮಾಡಿಕೊಳ್ಳಬೇಕು ಅಂತಂದ್ರೆ ದೇಶ ಸಂಯಮದ ಮೂಲಕ ಈ ಸಂಯಮವನ್ನು ಪಡೆಯಬಹುದು. ಅದು ಕೂಡ ಮೋಕ್ಷ ಮಾರ್ಗದಲ್ಲಿ ಸಂವರ ಮತ್ತು ನಿರ್ಜರೆಗಳಿಗೆ ಕಾರಣವಾಗಿದೆ. ಆದರೆ ಏಕದೇಶ ಕರ್ಮಗಳ ಸಂವರ ನಿರ್ಜರೆ ಅದರೊಂದಿಗೆ ಇರುವುದರಿಂದ ಈ ಸಂಯಮಕ್ಕೆ ದೇಶ ಸಂಯಮ ಅಂತ ಹೇಳಿದ್ದಾರೆ. ಈ ದೇಶ ಸಂಯಮವನ್ನು ನೀವು ಬದುಕಿನಲ್ಲಿ ಪಡೆದುಕೊಂಡ್ರೆ ಅದು ಕೂಡ ಉತ್ತಮ. ದೇಶ ಸಂಯಮದಿಂದ ಪಾಲನೆ ಮಾಡಿ ಸಮಾಧಿ ಮರಣವನ್ನು ಮಾಡಿಕೊಳ್ತಕ್ಕಂಥ ಶ್ರಾವಕರಿಗೆ 8 ಭವ ಕಮ್ಮಿಯಿಂದ ಕಮ್ಮಿ, 3 ಭವದಲ್ಲಿ ಮೋಕ್ಷ ಇದೆ ಅನ್ನುವುದನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ಮನುಷ್ಯ ಪರ್ಯಾಯವನ್ನು ಸಾರ್ಥಕಗೊಳಿಸಿಕೊಳ್ಳುವುದರ ಸಲುವಾಗಿ ನಾವು 2 ಸಂಯಮಗಳಲ್ಲಿಯ ಯಾವುದೇ ಒಂದು ಸಂಯಮವನ್ನು ಶಕ್ತಿ ಅನುಸಾರವಾಗಿ ಪ್ರಾಪ್ತ ಮಾಡಿಕೊಳ್ಳೋಣ, ಆತ್ಮಕಲ್ಯಾಣ ಮಾಡಿಕೊಳ್ಳೋಣ ಅನ್ನುವಂಥ ಉದ್ದೇಶ ನಮ್ಮಲ್ಲಿ ಇರಲಿ ಅಂತ ಹೇಳಿ ಇವತ್ತಿನ ವಿಷಯವನ್ನು ಪೂರ್ಣ ಮಾಡೋಣ.